Guarantee guarantee guarantee, ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಸಿಎಂ ಸಿದ್ದರಾಮಯ್ಯ ಅವರ ನಂತರ DK Shivakumar ಅವರೇ ರಾಜ್ಯದ ಸಿಎಂ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅತ್ಯಾಪ್ತ ಡಿ ಕೆ ಶಿವಕುಮಾರ್ಗೆ ಒಲಿಯತ್ತಾ ಸಿಎಂ ಪಟ್ಟ. ರಾಜ್ಯ ರಾಜಕೀಯದಲ್ಲಿ ಭಾರಿ ಸಂಚಲನ ಮೂಡಿಸ್ತಿದೆ ಮೂಡಾ ಕೇಸ್. ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ನೀಡಿದ್ರೆ DK Shivakumar ರವರೇ ಮುಂದಿನ ಸಿಎಂ. ವಿಧಾನಸಭಾ ಚುನಾವಣೆಯಲ್ಲಿ ನೂರ ಮೂವತ್ತಾರು ಸದಸ್ಯರ ಗೆಲುವಿಗೆ ಕಾರಣ D K she. D C M D K Shivakumar C M ಆಗೋದು ಫಿಕ್ಸ್. ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ದಾಖಲಾಗಿರುವಂತಹ ಲೋಕಾಯುಕ್ತ ಎಫ್ಐಆರ್ನಿಂದಾಗಿ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ನೀಡ್ತಾರ? ಮೂಡಾ ಕೇಸ್ನಲ್ಲಿ ಹೈಕೋರ್ಟ್ ಮತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತೀರ್ಪು ನೀಡಿದೆ. ಆ ತೀರ್ಪಿನಂತೆ ಇವತ್ತು ಲೋಕಾಯುಕ್ತದಲ್ಲಿ ಎಫ್ಐಆರ್ ದಾಖಲಾಗಿದೆ. ಸಿಎಂ ಸಿದ್ದರಾಮಯ್ಯ ಈ ಒಂದು ಪ್ರಕರಣದಲ್ಲಿ ಇದೀಗ ಎ ಒನ್ ಆಗಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಎ ಒನ್ ಆಗಿರೋದ್ರಿಂದ ಈ ಒಂದು ಪ್ರಕರಣದಲ್ಲಿ ರಾಜೀನಾಮೆ ನೀಡಲೇಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗತ್ತಾ? ಸಿಎಂ ಸಿದ್ದರಾಮಯ್ಯ ಒಂದು ವೇಳೆ ರಾಜೀನಾಮೆಯನ್ನ ನೀಡಿದ್ರೆ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನೋ ಚರ್ಚೆ ಇದೀಗ ರಾಜ್ಯ ರಾಜಕೀಯದಲ್ಲಿ ಭಾರಿ ಸಂಚಲನವನ್ನು ಮೂಡಿಸ್ತಾ ಇದೆ, ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಅವರ ನಂತರದ ಸಿಎಂ ಯಾರಾಗ್ತಾರೆ? ಸಿಎಂ ಸಿದ್ದರಾಮಯ್ಯ ಸೂಚಿಸೋ ವ್ಯಕ್ತಿ ಯಾರು? ಹಾಗಾದ್ರೆ ಈ ಎಲ್ಲ ಅಂಶಗಳ ಬಗ್ಗೆ ಹೈಕಮಾಂಡ್ ಕೂಡ ಸಾಕಷ್ಟು ಚರ್ಚೆಯನ್ನು ನಡೆಸ್ತಾ ಇದೆ. ಮುಂದಿನ ಸಿಎಂ ಅನ್ನ ಯಾರು ಮಾಡಬೇಕು? ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ತೆಗೆದುಕೊಳ್ಬೇಕಾ? ಸಿಎಂ ಸಿದ್ದರಾಮಯ್ಯ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಿದ್ರೆ ಮುಂದೆ ಏನು ಅನ್ನುವಂತಹ ಚರ್ಚೆ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಅವರ ನಂತರದ ಸ್ಥಾನದಲ್ಲಿ ಸಾಕಷ್ಟು ನಾಯಕರು ಇದೀಗ ಸಿಎಂ ಆಗಲು ಪೈಪೋಟಿಯನ್ನು ನಡೆಸಿದ್ದಾರೆ. ತಮ್ಮ ಆಕಾಂಕ್ಷೆಯನ್ನ ದೆಹಲಿಯ ಹೈಕಮಾಂಡ್ ಅಂಗಳದಲ್ಲಿ ಬಿಚ್ಚಿಡ್ತಿದ್ದಾರೆ. ಸಾಲು ಸಾಲು ನಾಯಕರು ದೆಹಲಿಯ ಹೈಕಮಾಂಡ್ ಅವರನ್ನ ಭೇಟಿ ಮಾಡಿ ಬಂದಿದ್ದಾರೆ. ಇವತ್ತು ಕೂಡ ಸಾಕಷ್ಟು ಚರ್ಚೆಗಳು ಆ ನಿಟ್ಟಿನಲ್ಲಿ ಆಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಅವರ ನಂತರದ C M D C M D K Shivakumar ಅವರೇ ಫಿಕ್ಸ್ ಅಂತ ಯಾಕೆ ಹೇಳ್ತಿದೀವಿ ಅಂದ್ರೆ, ಸಿಎಂ ಸಿದ್ದರಾಮಯ್ಯ ಸಿಎಂ ಆಗುವ ವೇಳೆ D C M D K Shivakumar ತನ್ನ ಪ್ರಬಲ ಆಕಾಂಕ್ಷೆಯನ್ನ ವ್ಯಕ್ತಪಡಿಸಿದ್ರು. ರಾಜ್ಯದಲ್ಲಿ ನೂರ ಮೂವತ್ತಾರು ಶಾಸಕರು ಗೆಲ್ಲುವುದಕ್ಕೆ ಕಾರಣ ನಾನು ಅನ್ನೋ ಮಾತನ್ನ ಹೇಳಿದ್ರು. ಅದರಲ್ಲೂ ಕೂಡ ಬಹುಮತ, ಸಂಪೂರ್ಣ ಬಹುಮತದ ಅಧಿಕಾರ ರಚನೆ ಆಗಲು ಕಾರಣ ನಾನು, ಕೆ ಪಿ ಸಿ ಸಿಯ ಅಧ್ಯಕ್ಷನಾಗಿ ಸಾಕಷ್ಟು ಪಕ್ಷ ಸಂಘಟನೆ ಮಾಡಿದ್ದರಿಂದ ಈ ಒಂದು ಸಂಪೂರ್ಣ ಬಹುಮತದ ಗೆಲುವು ನಮಗೆ ಸಿಕ್ಕಿದೆ ಅನ್ನುವಂತಹ ಆಕಾಂಕ್ಷೆಯನ್ನ ಮತ್ತು ವಿಶ್ವಾಸವನ್ನ ವ್ಯಕ್ತಪಡಿಸಿ ಹೈಕಮಾಂಡ್ ನನಗೆ ಈ ಬಾರಿ ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನುವ ನಿಟ್ಟಿನಲ್ಲಿ ಸಾಕಷ್ಟು ಪೈಪೋಟಿಯನ್ನು ನಡೆಸಿದ್ರು. ಅದೆಲ್ಲದರ ನಡುವೆ ಸಿಎಂ ಸಿದ್ದರಾಮಯ್ಯ ಅವರು ರಾಜ್ಯದ ಮುಖ್ಯಮಂತ್ರಿಯಾಗಿ ಇದೀಗ ಒಂದೂವರೆ ವರ್ಷಗಳ ಕಾಲ ಅಧಿಕಾರವನ್ನ ನಿರ್ವಹಿಸಿದ್ದಾರೆ. ಅವರ ಮೇಲೆ ಇದೀಗ ಮೂಡಾ ಕೇಸ್ನ ಸಂಕಷ್ಟ ಉರುಳಾಗ್ತಾ ಇದೆ. ಲೋಕಾಯುಕ್ತದಲ್ಲಿ ಎಫ್ ಐ ಆರ್ ದಾಖಲಾಗಿದೆ. ಈ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಟ್ಟರೆ ಮುಂದಿನ ಸಿಎಂ ಯಾರಾಗಬೇಕು ಅನ್ನುವಂಥ ಚರ್ಚೆ ಬಹಳಷ್ಟು ಸದ್ದು ಮಾಡ್ತಾ ಇದೆ. ಹೀಗಾಗಿ ಈ ತೆರವಾದ ಸ್ಥಾನಕ್ಕೆ ಸಿಎಂ ಆಯ್ಕೆಯ ವಿಚಾರನ ಗಂಭೀರ ಗಂಭೀರವಾಗಿ ತೆಗೆದುಕೊಂಡು ನೋಡೋದಾದರೆ D C M D K Shivakumar ಅವರ ಸೂಕ್ತ ವ್ಯಕ್ತಿ ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಚರ್ಚೆ ಆಗ್ತಿರುವಂಥದ್ದು. ಹಾಗಾದರೆ D C M D K Shivakumar ಅವರು ಸಿ ಎಂ ಆಗುವುದಕ್ಕೆ ಅವರ ಪಾಸಿಟಿವ್ ಅಂಶಗಳೇನು, ನೆಗೆಟಿವ್ ಅಂಶಗಳೇನು ಅನ್ನೋದನ್ನು ನಾವು ನೋಡೋದಾದರೆ D C M D K Shivakumar ಅವರ ಪಾಸಿಟಿವ್ ಅಂಶಗಳು ಹೀಗಿದೆ. ಅದರಲ್ಲೂ ಕೂಡ D C M D K Shivakumar ಏನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಪಕ್ಷ ಸಂಘಟನೆ ಮಾಡಿದ್ದಾರೆ, ನಿಷ್ಠಾವಂತ ಕಾರ್ಯಕರ್ತರಾಗಿ ಅಧ್ಯಕ್ಷಗಿರಿಯನ್ನು ಸಂಪೂರ್ಣವಾಗಿ ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ ಅನ್ನೋದು ಒಂದು ಕಡೆ ಆದರೆ, ರಾಹುಲ್ ಗಾಂಧಿ ಸೋನಿಯಾ ಗಾಂಧಿಗೆ ಮೆಚ್ಚಿನ ನಾಯಕನಾಗಿ ಗುರುತಿಸಿಕೊಂಡಿರುವಂಥ D K Shivakumar trouble shooter ಆಗಿ ಸಾಕಷ್ಟು ಹೈಕಮಾಂಡ್ ನೀಡಿದ ಟಾಸ್ಕ್ಗಳನ್ನು ಸಂಪೂರ್ಣವಾಗಿ ನಿಭಾಯಿಸುವ ಕೆಲಸದಲ್ಲಿ ಯಶಸ್ವಿಯಾಗಿದ್ದಾರೆ. ಅದರ ಜೊತೆಗೆ ಒಕ್ಕಲಿಗ ಸಮುದಾಯದ ದೊಡ್ಡ ನಾಯಕ, ಒಕ್ಕಲಿಗ ಸಮುದಾಯ ಏನಿದೆ ದಕ್ಷಿಣ ಕರ್ನಾಟಕದ ಭಾಗದ ಒಕ್ಕಲಿಗ ಸಮುದಾಯ ಇದೆ, ಆ ಒಂದು ಸಮುದಾಯದ ದೊಡ್ಡ ನಾಯಕರಾಗಿ D C M D K Shivakumar ಗುರುತಿಸಿಕೊಂಡಿದ್ದಾರೆ. ಅದರಲ್ಲೂ ಕೂಡ ರಾಜ್ಯದಲ್ಲಿ ಸಿದ್ದರಾಮಯ್ಯ ನಂತರದ ಮಾಸ್ ಲೀಡರ್ ಆಗಿ ಕೂಡ D C M D K Shivakumar ತಮ್ಮ ಒಂದು ಇಮೇಜನ್ನು ಕ್ರಿಯೇಟ್ ಮಾಡಿಕೊಂಡಿದ್ದಾರೆ. ಅದರ ಜೊತೆ ಜೊತೆಗೆ ಎಲ್ಲ ಸಮುದಾಯದ ಮತದಾರಗಳು ಮತ್ತು ಎಲ್ಲ ಸಮುದಾಯದ ನಾಯಕರ ಒಂದು ಉತ್ತಮ ಒಡನಾಟ ಅವರಿಗಿರುವಂಥದ್ದು. ಹೀಗಾಗಿ ಸೂಕ್ತ ವ್ಯಕ್ತಿ ಇವರೇ ಅನ್ನುವಂಥದ್ದು ಒಂದು ಕಡೆ ಆದರೆ, ಇವರ ನೆಗೆಟಿವ್ ಅಂಶಗಳನ್ನು ನಾವು ಇಲ್ಲಿ ನೋಡಬೇಕಾಗತ್ತೆ. D C M D K Shivakumar ಅವರು ಈಗ ಅವರು ಕೂಡ ಒಂದೂವರೆ ವರ್ಷ ಅಧಿಕಾರವನ್ನು ಆಳಿದ್ದಾರೆ. ಆದರೆ ಇವರ ಮೇಲೆ ಸಾಲು ಸಾಲು ಭ್ರಷ್ಟಾಚಾರದ ಆರೋಪಗಳೇ ಇವರಿಗೆ ಮುಳ್ಳಾಗತ್ತಾ? ಅದರ ಜೊತೆಗೆ E D, I T, C B ಐನ ಅಧಿಕಾರಿಗಳು ಏನು ಅವರ ಮೇಲೆ ಆಪಾದನೆಯನ್ನು ಮಾಡಿ ತನಿಖೆ ನಡೆಸ್ತಿದ್ರೆ ಅವು ಕೂಡ ಸಾಕಷ್ಟು ಏನು ಈ ಒಂದು ಸಿ ಎಂ ವಿಚಾರಕ್ಕೆ ಬಂದಾಗ ವಿರೋಧವಾಗಿ ನಿಲ್ತಾವೆ. ಅದರ ಜೊತೆಗೆ ದೊಡ್ಡ ದೊಡ್ಡ ನಾಯಕರು ಇವರ ಜೊತೆಗೆ ಶಾಸಕರು ಸಂಪೂರ್ಣವಾಗಿ ಬೆಂಬಲವನ್ನು ಕೊಡದೇ ಇರುವಂತಹ ಕೊರತೆ ಕೂಡ D C M D K Shivakumar ಅವರಿಗಿದೆ. ಅದರಲ್ಲೂ ಕೂಡ ಏಕಪಕ್ಷೀಯವಾಗಿ ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ. ಅದರಲ್ಲೂ ಸಾಕಷ್ಟು ಅವರ ಒಂದು ನಿರ್ಧಾರಗಳು ಶಾಸಕರು ಮತ್ತು ಹಿರಿಯ ಸಚಿವರ ವಿರೋಧಕ್ಕೆ ಕೂಡ ಸಾಕಷ್ಟು ಕಾರಣವಾಗಿದ್ದಾವೆ. ಹೀಗಾಗಿ ಆಡಳಿತದಲ್ಲಿ ಏಕಪಕ್ಷೀಯ ನಿರ್ಧಾರ ತೆಗೆದುಕೊಳ್ಳೋದು ಮತ್ತು ಭ್ರಷ್ಟಾಚಾರದ ಆರೋಪ, C B I, I T, E D ಅಧಿಕಾರಿಗಳು ನಡೆಸಿರುವಂಥ ತನಿಖೆಗಳೇ ಇವರಿಗೆ ವಿರೋಧವಾಗಿ ನಿಲ್ತಾವ ಅನ್ನುವಂಥ ಮಾತು ಕೂಡ ಸಾಕಷ್ಟು ಏನು ರಾಜ್ಯ ರಾಜಕೀಯದಲ್ಲಿರುವಂಥದ್ದು. ಹೀಗಾಗಿ ಪಾಸಿಟಿವ್ ನೆಗೆಟಿವ್ ಅಂಶಗಳನ್ನು ನೋಡಿ ಸಿ ಎಂ ಸಿದ್ದರಾಮಯ್ಯ ಅವರ ತೆರವಾದ ಸ್ಥಾನಕ್ಕೆ D C M D K Shivakumar ಸೂಕ್ತ ವ್ಯಕ್ತಿಯಾಗಿ ನಿಲ್ತಾರ? ಕಾಂಗ್ರೆಸ್ನ high command D C M D K Shivakumar ಅವರಿಗೆ ಸಿ ಎಂ ಸ್ಥಾನದ ಜವಾಬ್ದಾರಿಯನ್ನು ಕೊಡ್ತಾ ಈ ಒಂದು ಸಿ ಎಂ ಸಿದ್ದರಾಮಯ್ಯ ರಾಜೀನಾಮೆ ತೆರವಾದ ನಂತರ ಈ ಒಂದು ಎಲ್ಲ ಅಂಶಗಳು ಕೂಡ ಗಣನೆಗೆ ಬರುವಂಥದ್ದು. ಸಿ ಎಂ ಸಿದ್ದರಾಮಯ್ಯ ಅವರ ನಂತರದ ಸಿ ಎಂ ಯಾರು ಅನ್ನೋ ಪ್ರಶ್ನೆ ಬಂದಾಗ D C M D K Shivakumar ಎರಡನೇ ಸ್ಥಾನದಲ್ಲಿ ನಿಲ್ತಾರೆ. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ Durgesh Nayak, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.